ನಮಸ್ಕಾರ ಗುರು, ನೀವು ನೋಡ್ತಿದ್ದೀರಾ santhosh stories. ನಾನು ನಿಮ್ಮ ಪ್ರೀತಿಯ ಸಂತೋಷ್. RCB ಅಭಿಮಾನಿಗಳಿಗೆ ಗುಡ್ ನ್ಯೂಸ್ ಗುರು, ಎರಡು ಎರಡು ಗುಡ್ ನ್ಯೂಸ್ ಇದೆ ಅಂತ ಹೇಳ್ಬೇಕು ಗುರು. ಏನು RCB ಅಭಿಮಾನಿಗಳ ಗುಡ್ ನ್ಯೂಸ್ ಸುದ್ದಿ ಸಂಪೂರ್ಣ ಮಾಹಿತಿ ಕೊಡ್ತೀನಿ. ಅದಕ್ಕಿಂತ ಮುಂಚೆ ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಕೂಡಲೇ ಕೆಳಗಡೆ ಕಾಣೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದ ಬೆಲ್ ಐಕನ್ ಪ್ರೆಸ್ ಮಾಡಿ ಆಲ್ ಸೆಲೆಕ್ಟ್ ಮಾಡೋದಕ್ಕೆ ಟಣ ಅಂತ ಒಂದು ಗಂಟೆ ಹೊಡ್ಕೊಂಡು ಆಲ್ ಸೆಲೆಕ್ಟ್ ಮಾಡ್ಕೊಂಬಿಡಿ ಗುರು. ಯಾಕಂತ ಅಂದ್ರೆ ನಾನು ಮಾಡೋ ಪ್ರತಿಯೊಂದು ಎಲ್ಲಕ್ಕಿಂತ ಮುಂಚೆ ನೀವೇ ನೋಡ್ಬೋದು ಬಾ ಸಬ್ಸ್ಕ್ರೈಬ್ ಆದ್ರೆ. ಹಾಗಾದ್ರೆ ಬನ್ನಿ, ತಡ ಮಾಡೋದಕ್ಕೆ ವಿಡಿಯೋನ ಶುರು ಮಾಡೋಣ. ಇನ್ನೇನು IPL March 23ರಿಂದ ಶುರು ಆಗುತ್ತೆ ಗುರು. ನಾವಂತ ಕಾಯ್ತಾ ಇದೀವಿ ಯಾವಾಗ IPL ಶುರು ಆಗುತ್ತೆ, ನಮ್ಮ ಚಾನಲ್ ಯಾವಾಗ ಗ್ರೋ ಆಗಿ ಸಬ್ಸ್ಕ್ರೈಬರ್ಸ್ ಆಗ್ತೀರಾ ಅಂತ. ನಂಗಂತೂ ಈಗ ಒಬ್ರು ಸಬ್ಸ್ಕ್ರೈಬರ್ಸ್ ಆಗ್ತಾರ, ಸುಮ್ಮನೆ ನಾನು ಹೇಳ್ತಾ ಇದೀನಿ ಅಷ್ಟೇ ಬಾಯಿ ಮಾತಿಗೆ. ಯಾರು ಸಬ್ಸ್ಕ್ರೈಬ್ ಆಗ್ತಿಲ್ಲ ಗುರು, ಸಬ್ಸ್ಕ್ರೈಬ್ ಆಗಿ ಗುರು, ನೋಡೋಣ ಎಷ್ಟು ಸಬ್ಸ್ಕ್ರೈಬ್ ಆಗ್ತೀರಾ ಅಂತ ಗುರು. ಗುರು, ಸ್ಟ್ರೈಟ್ ಅವೇ ಮೊದಲನೇ ಅಪ್ಡೇಟ್ಗೆ ಹೋಗ್ಬಿಡೋಣ ಗುರು. ಮೊದಲನೇ ಅಪ್ಡೇಟ್ ಏನಪ್ಪಾ ಅಂತಾರೆ, ಯಶಸ್ವಿ ಜೈಸ್ವಾಲ್ ಅವರನ್ನ ಫ್ಯೂಚರ್ ಇಂಡಿಯನ್ ಟೆಸ್ಟ್ ಕ್ಯಾಪ್ಟನ್ ಆಗಿ ನಮ್ಮ ಗೌತಮ್ ಗಂಭೀರ್ ಅವರು ನೋಡ್ತಾ ಇದ್ದಾರೆ ಅಂತ ಅಪ್ಡೇಟ್ ಇದೆ ಅಂತ ಹೇಳ್ಬೇಕು. ಟೆಸ್ಟ್ಗೆ ಹೊಸ ಕ್ಯಾಪ್ಟನ್ ಹುಡುಕ್ತಾ ಇದ್ದಾರೆ ಅಂತ ಹೇಳ್ಬೇಕು. ಈಗ ಸದ್ಯದ ಮಟ್ಟಿಗೆ ಕ್ಯಾಪ್ಟನ್ಸಿ ರೋಹಿತ್ ಶರ್ಮಾ ಬಿಟ್ಟು ಯಾವುದೇ ರೀತಿ ಚೇಂಜ್ ಮಾಡಿಲ್ಲ. ಆದ್ರೆ ಫ್ಯೂಚರ್ ಯಾರಪ್ಪ, ಫ್ಯೂಚರ್ ಕ್ಯಾಪ್ಟನ್ ಯಾರಪ್ಪ ಟೀಮ್ ಇಂಡಿಯಾ ಟೆಸ್ಟ್ಗೆ ಆಯ್ತು ಅಂತ ಅಂದ್ರೆ ಅದು ಯಶಸ್ವಿ ಜೈಸ್ವಾಲ್ ಅವರನ್ನ ನೋಡ್ತಾ ಇದ್ದಾರೆ ಅಂತ ಅಪ್ಡೇಟ್ ಇದೆ ಅಂತ ಹೇಳ್ಬೇಕು. ಗೌತಮ್ ಗಂಭೀರ್ ಅವರು ಹೇಳಿದಾರೆ ಅಂತ ಹೇಳ್ಬೇಕು. ಇದರ ಬಗ್ಗೆ ನಿಮ್ಮ ಅನಿಸಿಕೆ ಏನಂತ ಕಾಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ ಬಾಸ್, ನೋಡೋಣ. ಇನ್ನ ಸೆಕೆಂಡ್ ಅಪ್ಡೇಟ್ಗೆ ಹೋಗೋದಾಯ್ತು ಅಂತ ಅಂದ್ರೆ ಬೂಮ್ರಾ ಅವರು ICC Player of the Month award ಅನ್ನು ಬೂಮ್ರಾ ಅವರು ತಗೊಂಡು ಡಿಸೆಂಬರ್ ಮಂತ್ ಅವ್ರ ಕಡೆ ಹೋಗಿದೆ ಅಂತ ಹೇಳ್ಬೇಕು. ICC Player of the Month award Bumrah ಅವರಿಗೆ ಹೋಗ್ತು ಅಂತ ಹೇಳ್ಬೇಕು. ಇದು ಇಂಡಿಯಾಗೆ ಸಂಬಂಧಪಟ್ಟಂಗಿಲ್ಲ, ಇದು ಇಂಟರ್ನ್ಯಾಷನಲ್ಗೆ ಸಂಬಂಧಪಟ್ಟಕ್ಕೆ ಬೂಮ್ರಾ ಅವರು ಡಿಸೆಂಬರ್ ತಿಂಗಳಲ್ಲಿ ಹಾವಳಿ ಮಾಡಾಕಿದ್ದಾರೆ ಅಂತ ಹೇಳ್ಬೇಕು. ಇನ್ನು ಹೋದ ತಿಂಗಳಲ್ಲಿ ಗೊತ್ತಿರ್ಬೋದು ಯಾವ ರೀತಿ ಬೌಲಿಂಗ್ ಮಾಡಿದ್ರು ಬೂಮ್ರಾ, ಬೂಮ್ ಬೂಮ್ ಬೂಮ್ರಾ ಮಾಯ ಮಾಡಾಕಿದ್ರು ಅಂತ ಹೇಳ್ಬೇಕು. ಆ ರೀತಿ ಅಂತ ಹೇಳ್ಬೇಕು. ಬೂಮ್ರಾ ಅವರು ಕಳೆದ ತಿಂಗಳನ್ನು ಅವ್ರ ಕಡೆ ಮಾಡ್ಕೊಂಡಿದ್ದಾರೆ ಅಂತ ಅವ್ರಿಗೊಂದು ಅವಾರ್ಡ್ ಕೊಟ್ಟಿದ್ದಾರೆ ಅಂತ ಹೇಳ್ಬೇಕು ICC ಕಡೆಯಿಂದ. ಇನ್ನು ಮೂರನೇ ಅಪ್ಡೇಟ್ಗೆ ಹೋಗೋದಾಯ್ತು ಅಂತಾರೆ, ಟಿಮ್ ಡೇವಿಡ್ ಅವರು 15 ಬಾಲಲ್ಲಿ 24 ರನ್ ಹೊಡೆದು not out ಆಗಿ ಉಳ್ಕೊಂಡಿದ್ದಾರೆ ಬಿಗ್ ಬಾಸ್ ಲೀಗ್ ಅಂತ ಹೇಳ್ಬೇಕು. ಏನ್ ಗುರು ಇದೊಂದೆಲ್ಲ ಒಂದು ಪ್ರದರ್ಶನ, ಇದನ್ನೆಲ್ಲ ವಿಡಿಯೋ ಮಾಡಿ ತಿಳಿಸ್ಬೇಕೇನೋ ಅಪ್ಡೇಟ್ ನಾವು ತಿಳಿಸ್ಬೇಕು. RCB ಅಭಿಮಾನಿಗಳಲ್ವಾ, ಅಪ್ಡೇಟ್ ತಿಳಿಸ್ಬೇಕು ಗುರು. ಇನ್ನ ಗುರು ನಮ್ಗೆ ಬೇಕಾಗಿರೋದು ಸುದ್ದಿ ಇದೇ ವಿಡಿಯೋಗೋಸ್ಕರ ನೀವು ಇಲ್ಲಿವರೆಗೆ ನೋಡ್ತಾ ಇದೀರ ಅಂದ್ರೆ ಇದೇ ವಿಡಿಯೋಗೆ ಗುರು. Jacob bethell ಗುರು, ಏನ್ ಗುರು 50 ಬಾಲಲ್ಲಿ 84 ರನ್ ಸಿಡ್ಸಿದ್ದಾರೆ ಅಂತ ಹೇಳ್ಬೇಕು. ತಕ್ಕ ಉತ್ತರ ಕೊಟ್ಟಿದ್ದಾರೆ Jacob bethell ಅಂತ ಹೇಳ್ಬೇಕು. Jacob bethell ಅವರು ಬೆಂಕಿ ಬ್ಯಾಟಿಂಗ್ ಆಡಿದ್ದಾರೆ ಬಿಗ್ ಬಾಸ್ ಲೀಗ್ ಅಂತ ಹೇಳ್ಬೇಕು. ಕಳೆದ ಒಂದು 6 ಮ್ಯಾಚ್ ಆತು ಅಂತಾರೆ, ಬರೀ ಸಿಂಗಲ್ ಡಿಜಿಟ್ ಅಂದ್ರೆ ಎಲ್ಲ ಎರಡೇ ಮ್ಯಾಚ್, 6 ಮ್ಯಾಚ್ಗೆ ಎರಡೇ ಮ್ಯಾಚ್ ಅವರು ಡಬಲ್ ಡಿಜಿಟ್ಗೆ ಔಟ್ ಆಗಿದ್ದು ಎಲ್ಲ ಸಿಂಗಲ್ ಡಿಜಿಟ್ಗೆ ಔಟ್ ಆಯ್ತು ಅಂತ ಹೇಳ್ಬೇಕು. ಆದ್ರೆ ಈಗ ಮೊನ್ನೆ ಅವರು ಬಿಗ್ ಬಾಸ್ ಲೀಗಲ್ಲಿ 50 ಬಾಲಲ್ಲಿ 84 ರನ್ ಹೊಡೆದು ಔಟ್ ಆದ್ರು ಅಂತ ಹೇಳ್ಬೇಕು. ಅದು ಕೂಡ ರನ್ ಔಟ್ ಆದ್ರು ಅಂತ ಹೇಳ್ಬೇಕು. ಸ್ವಲ್ಪ ಚೆನ್ನಾಗಿ ಆಡಿತ್ತು ಅಂತಾರೆ ಸೆಂಚುರಿ ಕೂಡ ಬರೋದು, ರನ್ ಔಟ್ ಆಗ್ಬಿಟ್ರು ಅಂತ ಹೇಳ್ಬೇಕು. ರನ್ ಔಟ್ ಆಗಿಲ್ಲ ಅಂತಾರೆ ಪಕ್ಕಾ ಸೆಂಚುರಿ ಅಂತ ಹೇಳ್ಬೇಕು ಗುರು. ಏನ್ ಗುರು 50 ಬಾಲ್ ಒಂದು 84 ಎಲ್ಲ ಮ್ಯಾಟ್ರಾ? ಏನ್ ಗುರು ಸ್ಟ್ರೈಕ್ ರೇಟ್ ಇಲ್ಲ ಅಂತ ಅನ್ಬೋದು. ಆದ್ರೆ ಗುರು Jacob bethell ಅವರು ಇದ್ದಂಥ ತಂಡ ಇದ್ದಂಥ ಪರಿಸ್ಥಿತಿ ನೋಡ್ತು ಅಂತಂದ್ರೆ ಇದೇ ಒಂದು ದೊಡ್ಡ ಮ್ಯಾಟ್ರು ಅಂತ ಹೇಳ್ಬೇಕು. ಮ್ಯಾಚ್ನ ಅರ್ಧ ರನ್ನ 0.75% ರನ್ನ Jacob bethell ಅವರೇ ಹೊಡೆದಾರೆ ಅಂತ ಹೇಳ್ಬೇಕು. ಇದರ ಬಗ್ಗೆ ನಿಮ್ಮ ಅನಿಸಿಕೆ ಅಂತ ಕನ್ಸ ಕಮೆಂಟ್ ಮಾಡಿ. Jacob bethell ಅವರಿಗೆ RCB ತಂಡ ಚಾನ್ಸ್ ಕೊಡುತ್ತಾ ಇಲ್ವಾ ಅದ್ರ ಬಗ್ಗೆ ನೀವು ಮಾತಾಡಬೇಕು.
ಎಂತೆಂಥ ಪ್ಲೇಯರ್ಗೆ ಚಾನ್ಸ್ ಕೊಟ್ಟಿಲ್ಲ ನಮ್ಮ RCB management ಅವರು. ಎಲ್ಲ ಕೊಡ್ತಾರ ಗುರು ಅನ್ಬೋದು. ಕರ್ಕೊಂಡಿದ್ದಾರೆ ಅಂದಮೇಲೆ ಈ ವರ್ಷ ಬೇರೆ ಮ್ಯಾನೇಜ್ಮೆಂಟ್ ಆಗಿದ್ದಾರೆ ನಮ್ಮ RCB ತಂಡ ಅಂತ ಹೇಳ್ಬೇಕು. ಇಲ್ಲಿ ಅದೋ ಶಾಸ್ತ್ರಕ್ಕೆ ಹೋಗಿ ಕೇಳ್ಕೊಂಬಂದಾರೆ ಅನ್ಕೋತೀನಿ. ಯಾಕಂದ್ರೆ ಆ ರೀತಿ ಪ್ಲಾನ್ ಮಾಡ್ತಿದ್ದಾರೆ ಗುರು ನಮ್ಮ RCB management ಅವರು. ಇದರ ಬಗ್ಗೆ ನಿಮ್ಮ ಅನಿಸಿಕೆ ಅಂತ ಕನ್ಸ ಕಮೆಂಟ್ ಮಾಡಿ ಗುರು. ಸಿಗೋಣ ನೆಕ್ಸ್ಟ್ ವಿಡಿಯೋ. ಬಾಯ್ ಬಾಯ್, ನಮಸ್ಕಾರ, ಜೈ RCB. ಸಲಿ ಕಪ್ ನಮ್ದೇ ಗುರು, ಹೊಡಿಲೇಬೇಕು, ಹೊಡಿತೀವಿ. ಸಿ ಸೋ ಅಂತ ಬಾಯ್ ಬಾಯ್. ಏನಂತೀರಾ ಗುರು?